ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ನಾನು ಹೇಳ್ದಂಗೆ ಮೊದಲನೇದು ಇದು ಹರಡೋದು skin to skin and genital ಇದಂತ. ಚೈಲ್ಡ್ ಮ್ಯಾರೇಜ್ ಇದೆ, ಈಗ ಬೇಗ ಬೇಗ ಮದುವೆ ಮಾಡ್ತಾರೆ. ಇದು ಸ್ಪೆಸಿಫಿಕ್ ಆಗಿ ಹೆಂಗಸರಲ್ಲೇ ಕಂಡು ಬರುತ್ತೆ ಅಂತ ಅಲ್ಲ, ಈ ಸೋಂಕು ಇಬ್ಬರಲ್ಲೂ ಈಕ್ವಲಿ ಕಂಡು ಬರುತ್ತೆ.
Cancer ಅಂದ ಕೂಡಲೇ ಕಿಮೊಥೆರಪಿ, ಹೇರ್ ಲಾಸ್, ವಿಕಾರ ಆಗ್ಬಿಡ್ತೀವಿ, ಜೀವನ ಮುಗಿದು ಹೋಯಿತು, ಇದು ಹಾಗೇನಾ?
ಅಂದರೆ ಇದರಲ್ಲಿ ಏನು ಗೊತ್ತಾ, ನಾನು ಹೇಳ್ದಂಗೆ ಈಗ ಪ್ರಾರಂಭಿಕ ಹಂತದಲ್ಲೇ ಯಾವುದು ಪಾಸಿಟಿವ್ ಬಂತು CIN 1, 2, 3 ಅಂತಂದರೆ ಈಗ ಅದೇನು ಅಂದರೆ ಇದು ಟ್ರೀಟ್ಮೆಂಟಲ್ಲಿ ಎರಡು ವಿಧ ಇದೆ. ಒಂದು ಗರ್ಭಕೋಶನ ಉಳಿಸೋ ಅಂಥ ಟ್ರೀಟ್ಮೆಂಟ್ಗಳು ಅಂದರೆ ಲೋಕಲ್ ಟ್ರೀಟ್ಮೆಂಟ್, ಈಗ ಕ್ರಯೋಥೆರಪಿ ಅಂತೀವಿ, ಥರ್ಮಲ್ ಅಬ್ಯುಲೇಷನ್ ಅಂತೀವಿ, ಲೀಪ್ ಅಂತೀವಿ. ಅದು ಯಾವುದು ಭಾಗದಲ್ಲಿ ನಮಗೆ ಬದಲಾವಣೆ ಕಂಡು ಬಂದಿದೆಯೋ ಗರ್ಭಕೋಶದ ಬಾಯಿನ ಮಾತ್ರ ನಾವು ಅದನ್ನು ತುಂಬ ಫ್ರೀಸಿಂಗ್ ಪಾಯಿಂಟ್ ಕೊಟ್ಟು ಅದನ್ನು ಫ್ರೀಸ್ ಮಾಡೋದಾಗಲಿ, ಅಥವಾ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಅದನ್ನು ಥರ್ಮೋಕೋಯಾಗುಲೇಷನ್ ಅಂತೀವಿ, ಹೈಯರ್ ಟೆಂಪ್ರೇಚರಲ್ಲಿ ಕೋಆಗುಲೇಟ್ ಮಾಡೋದಾಗಲಿ ಮಾಡ್ಬೋದು. ಸೊ ಅವಾಗ ಗರ್ಭಕೋಶ ಉಳ್ಕೊಂಡಿರುತ್ತೆ, ಗರ್ಭಕೋಶ ಬಾಯಿ ಮಾತ್ರ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಒಂದು 6 ವೀಕ್ಸ್, ಒಂದು 6 ವಾರದಿಂದ 10 ವಾರ ಅವರು ರೆಸ್ಟ್ ತೊಗೊಂಡೆಲ್ಲ ಆದಮೇಲೆ ಅದು ನಾರ್ಮಲ್ ಬರುತ್ತೆ. ಬಟ್ ಆಮೇಲೂ ರೆಗ್ಯುಲರ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ಆವಾಗ ದೊಡ್ಡ ಸರ್ಜರಿ ಅಥವಾ ಕೀಮೋಥೆರಪಿ, ರೇಡಿಯೋಥೆರಪಿ ಏನೂ ಬೇಕಾಗಲ್ಲ. ಸೊ ಒಂದು ಹಂತ CIN 3 ಅಥವಾ ಸ್ಟೇಜ್ 1 ಆ ಥರ ಅದರಲ್ಲೂ ಎಷ್ಟೊಂದು ಸ್ಟೇಜಸ್ ಬರುತ್ತೆ. ಆ ಹಂತ ದಾಟದಾಗ ಏನಾಗುತ್ತೆ, ನಾವು ಆವಾಗ ಹೆಚ್ಚಿನ ಚಿಕಿತ್ಸೆ ಕೊಡಲೇಬೇಕಾಗತ್ತೆ. ಅಂದರೆ ದೊಡ್ಡ ಸರ್ಜರಿ ಆಗಿರ್ಬೋದು, ಅದ್ರದ್ದು ಸ್ಟೇಜು, ಪೆಥಾಲಜಿ, ಅದ್ರ ರಿಪೋರ್ಟ್ ಮೇಲೆ ಸೊ ಆವಾಗ ರೇಡಿಯೋಥೆರಪಿ ಕೊಡಬೇಕಾಗುತ್ತೆ. ಲೋಕಲ್ ರೇಡಿಯೇಷನ್ ಇರ್ಬೋದು, ಜನರಲ್ ರೇಡಿಯೇಷನು, ಅದು ಸ್ಟೇಜಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ಅರ್ಲಿ ತೋರಿಸ್ಕೊಂಡಾಗ ಬರೀ ಲೋಕಲ್ ಟ್ರೀಟ್ಮೆಂಟ್ ಆಗುತ್ತೆ, ಅವ್ರಿಗೆ ಬೇರೆ ಹೆಚ್ಚಿನ ಯಾವುದು ನೀವು ಹೇಳ್ದಂಗೆ ವಿಕಾರ ಆಗೋದಾಗಲಿ, ಕೀಮೋ ಅದೆಲ್ಲ ಏನೂ ಬೇಕಾಗಲ್ಲ. ಆ ನಂತರದ ಸ್ಟೇಜಸಲ್ಲಿ ಹೋದಾಗ ಖಂಡಿತ ಅವರು ಸರ್ಜರಿ ಆಗಲಿ, ರೇಡಿಯೋಥೆರಪಿ ಆಗಲಿ ಬೇಕಾಗುತ್ತೆ.
ಓಕೆ, ಇವಾಗ ಈ ಒಂದು ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಅದರ ಏನೇ ತೀಕ್ಷ್ಣತೆ ಇದ್ದರೂ ಮ್ಯಾಕ್ಸಿಮಮ್ ಅಂದರೆ ಗರ್ಭಕೋಶ ತೆಗೆಯೋದಷ್ಟೇನಾ ಅಥವಾ ಜೀವಕ್ಕೆ ಅಪಾಯ ಆಗುವಂಥ ಸ್ಟೇಜಸ್ಸು ಇರುತ್ತಾ?
ಹೌದು, ಈಗ ಸ್ಟೇಜ್ 1 ಅಂದರೆ ಗರ್ಭಕೋಶಕ್ಕೆ ಸೀಮಿತವಾಗಿರುತ್ತೆ ಕ್ಯಾನ್ಸರ್ ಚೇಂಜಸ್ಸು. ಅದು ಮುಂದುವರಿತಾ ಮುರಿತಾ ಸುತ್ತಮುತ್ತ ಇರೋ ಅಂಗಾಂಗಗಳಿಗೆ, ಮುಂದ್ಗಡೆ ಮೂತ್ರಕೋಶ ಇದೆ, ಹಿಂದ್ಗಡೆ ಅದು ಯೂರಿಟರ್ ಅಂತೀವಿ, ಅದು ಎಲ್ಲ ಬೇರೆ ಕ್ಯಾನ್ಸರ್ ಥರನೇ ಇದು ಎಲ್ಲ ಕಡೆಗೂ ಹರಡ್ಬೋದು.
ಹರಡೋ ಸಾಧ್ಯತೆ ಇರುತ್ತೆ.
ಸೊ ಆವಾಗ ಅವಾಗ ಸರ್ಜರಿ ಮಾಡೋ ಹಂತದಲ್ಲೂ ಇರಲ್ಲ, ಆವಾಗ ಜಾಸ್ತಿ ರೇಡಿಯೋಥೆರಪಿ ಕೊಡಬೇಕಾಗತ್ತೆ. ಅದರ ಅಡ್ಡ ಪರಿಣಾಮಗಳು ಡೆಫಿನೆಟ್ಲಿ ಆಗುತ್ತೆ.
ಓಕೆ,
ಸೊ ಅದು ಡೆಫಿನೆಟ್ಲಿ ಬೇರೆ ಕ್ಯಾನ್ಸರ್ ಥರನೇ ಇದು ಒಂದು ಹಂತ ಮೀರಿದ ಮೇಲೆ ನಾವು ಏನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ ಇರುತ್ತೆ.
ಈಗ ಸದ್ಯಕ್ಕೆ Public Health Research Institute of ಇಂಡಿಯಾದಲ್ಲಿ ನೀವು ರಿಸರ್ಚ್ ಮಾಡ್ತಾ ಇದ್ದೀರಿ. ಈ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ನ ತರಬೇಕು ಅನ್ನೋ ಉದ್ದೇಶದಿಂದ, ಅಂದರೆ ಇಷ್ಟೊಂದು ಕ್ರಿಟಿಕಲ್ ಆಗ್ತಾ ಇರೋದ್ರಿಂದ ಆ್ಯಂಡ್ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರು ಸ್ವಲ್ಪ ಭಯನೇ ಆಗುತ್ತೆ ಹೇಳಬೇಕು ಅಂದರೆ. ಸೊ ಅವೇರ್ನೆಸ್ ಪ್ರೋಗ್ರಾಮ್ ಭಾಗವಾಗಿ ಏನೆಲ್ಲ ಮಾಡ್ತಾ ಇದ್ದೀರಾ?
ನಮ್ಮ ಕಾರ್ಯವ್ಯಾಪ್ತಿ ಮೈಸೂರು ಡಿಸ್ಟ್ರಿಕ್ಟ್. ಸೊ ನಾವು ಆದಷ್ಟು ಏನು ಮಾಡ್ತೀವಿ ಅಂದರೆ ಇದು ಮೈಸೂರು ರೂರಲ್ ಡಿಸ್ಟ್ರಿಕ್ಟ್, ಹಳ್ಳಿ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಇವರು ಇದ್ರ ಬಗ್ಗೆ ನಾವು ನೋಡ್ದಂಗೆ ಏನೂ ಅವೇರ್ನೆಸ್ಸೇ ಇಲ್ಲ ಅವ್ರಿಗೆ, ಇದು ಏನು ಅಂತ. ಸೊ ಅಲ್ಲಿರೋ ಹೆಂಗಸರನ್ನ, ಹೆಣ್ಮಕ್ಳೆಲ್ಲರನ್ನೂ ಒಂದು ಕಡೆ ಮಾತಾಡ್ತೀವಿ. ಅವ್ರನ್ನ ಒಂದು ಕಡೆ ಒಂದು ಅಂಗನವಾಡಿ ಆಗಿರ್ಬೋದು, ಅಲ್ಲಿ ಆಶಾ ಕಾರ್ಯಕರ್ತರು, ANMs ಅವ್ರ ಸಹಾಯದಿಂದ ಅಲ್ಲಿರೋ ಹೆಂಗಸರನ್ನೆಲ್ಲ ಒಂದು ಕಡೆ ಸೇರಿಸ್ತೀವಿ. ಸೇರಿಬಿಟ್ಟು ಫಸ್ಟು ಈ ಕಾಯಿಲೆ ಅಂದ್ರೇನು, ಈ ವೈರಸ್ ಬಗ್ಗೆ ಎಲ್ಲನೂ ತಿಳುವಳಿಕೆ ಕೊಡ್ತೀವಿ. ಸೊ ಅವರಲ್ಲಿ ಏನಾದರೂ ಅದು ಜನನಾಂಗದ ಸೋಂಕು ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಅಡ್ರೆಸ್ ಮಾಡ್ತೀವಿ ನಾವು. ಸೊ ಅವ್ರು ಹಾಗೂ ಅವ್ರು ಯಾರಾದರೂ ಒಪ್ಕೊಂಡು ಸ್ಕ್ರೀನಿಂಗ್ ಬೇಕು ಅಂತಂದರೆ ನಮ್ಮಲ್ಲಿ ಎರಡು ಥರ ಇದೆ. ಒಂದು ಮೊಬೈಲ್ ಕ್ಲಿನಿಕ್ ಅಂತ ಇದೆ. ಸೊ ನಾವು ಎಲ್ಲ ಪರಿಕರಗಳನ್ನು ತೊಗೊಂಡೋಗ್ಬಿಟ್ಟು ಅಲ್ಲೇ ಒಂದು ಕ್ಯಾಂಪ್ ಥರ ಸೆಟಪ್ ಮಾಡಿ, ನಾನು ಆಗಲೇ ಹೇಳ್ದಂಗೆ VIA ಅಥವಾ ಆ ಪರೀಕ್ಷೆಗಳು ಮಾಡ್ತೀವಿ ಅಲ್ಲೇ. ಸೊ ಅಲ್ಲೇನಾದರೂ ಪಾಸಿಟಿವ್ ಅಂತ ನಮಗೆ ಕಂಡು ಬಂದರೆ ನಾವು ನಮ್ಮ ಸಂಸ್ಥೆ ಕರ್ಕೊಂಬಂದು ಹೆಚ್ಚಿನ ತಪಾಸಣೆ, ಕಾಲ್ಪೋಸ್ಕೋಪಿ ಆಗಲಿ, ಪ್ಯಾಪ್ಸ್ಮಿಯರ್ ಆಗಲಿ ಅಥವಾ ಲಿಕ್ವಿಡ್ ಬೇಸ್ ಸೈಟಾಲಜಿ, ಬಯಾಪ್ಸಿ ಅದೆಲ್ಲ ಮುಂದುವರಿಸ್ತೀವಿ. ಸೊ ಅಲ್ಲಿ ಮೇಯ್ನ್ಲಿ ನಮ್ದು ಏನು ಅಂದರೆ ಅವೇರ್ನೆಸ್ ಇನ್ ಎಲ್ಲ ಹೆಣ್ಮಕ್ಳಲ್ಲಿ ಕೊಡ್ತೀವಿ.
Okay, what about ಗಂಡು ಮಕ್ಕಳು ಅವರಿಗೆ?
ಅದು ಈಗ ಸದ್ಯಕ್ಕೆ ನಾವು ಮೇಯ್ನ್ಲಿ ಫೋಕಸ್ ಮಾಡ್ತಿರೋದು ಹೆಣ್ಮಕ್ಳ ಆರೋಗ್ಯದ ಮೇಲೆ. ನಾನು ಹೇಳಿದೆ, because burden of the disease ನೋಡಿದ್ರೆ ಈಗ ನೀವು ಹೇಳಿದ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಜಾಸ್ತಿ ಇರೋದು cervical cancer burden and 100% ವೈರಸ್ಸಿಂದಾನೇ ಆಗೋದ್ರಿಂದ ನಾವು ಆದಷ್ಟು ಹೆಣ್ಮಕ್ಳನ್ನ ರೀಚ್ ಮಾಡ್ತಾ ಇದ್ದೀವಿ.
ನಿಜ ನಿಜ.
ಸೊ ಅಲ್ಲಿ ಯಾರು ಬೇಕಾದ್ರೂ ಅವೇರ್ನೆಸ್ಗೆ ಗಂಡಸರು ಬಂದು ಕೂತ್ಕೊಂಡ್ರೆ ನಾವು ಬೇಡ ಅನ್ನಲ್ಲ. ಸೊ ಕೆಲವ್ರು ಇಂಟ್ರೆಸ್ಟ್ ಇರೋರು ಬಂದು ಕೂತ್ಕೊಂಡು ಕೇಳಿದವರು ಇದ್ದಾರೆ. ಕೇಳಿಬಿಟ್ಟು ಅವ್ರ ಮನೆ ಹೆಣ್ಮಕ್ಳನ್ನ ಅವರು ಅವೇರ್ನೆಸ್ಸಿಗೆ ಕರ್ಕೊಂಬರೋದು, ಪರೀಕ್ಷೆ ಕರ್ಕೊಂಬಂದಿರೋ ಗಂಡಸರು ಇದ್ದಾರೆ.
ಓಕೆ, ಇವಾಗ ಈ ಅವೇರ್ನೆಸ್ ಪ್ರೋಗ್ರಾಮ್ನ ನೀವು ಬೇರೆ ಬೇರೆ ರೂರಲ್ ಏರಿಯಾಗಳನ್ನು ರೀಚ್ ಆಗಿ ಅಲ್ಲಿಯ ಹೆಣ್ಣು ಮಕ್ಕಳಿಗೂ ಇದ್ರ ಬಗ್ಗೆ ಅವೇರ್ನೆಸ್ನ ಕೊಡ್ತಾ ಇದ್ದೀರಾ. ಈ ನಮ್ಮ ಎಪಿಸೋಡ್ ನೋಡಿದ ಮೇಲೆ if at all somebody wants to avail this awareness program ಅಂದರೆ ಏನು ಮಾಡಬೇಕು ಅಥವಾ ಖರ್ಚು ಏನಾಗುತ್ತೆ, ನೀವು ಏನು ಮಾಡ್ತೀರಾ, how to go forward?
ಹಾಂ, ಅಂದರೆ ಯಾರಾದರೂ ಈಗ ನಿಮ್ಮ ಸಂಸ್ಥೆ ಅಥವಾ ನೀವು ಯಾವ್ದಾದ್ರು ಸಂಸ್ಥೆ ಜೊತೆ ಅಸೋಸಿಯೇಟ್ ಆಗಿದ್ದರೆ ನಿಮ್ಗೆ ಇದ್ರ ಬಗ್ಗೆ ಅವೇರ್ನೆಸ್ ಬೇಕು ಅಂದರೆ ನೀವು ನಿಮಗೆ ಸುತ್ತಮುತ್ತ ಇರೋ ಹೆಂಗಸರನ್ನೆಲ್ಲ ಒಂದು ಕಡೆ ಸೇರಿಸಿ ನಮ್ಮ ಸಂಸ್ಥೆನ ನೀವು ಸಂಪರ್ಕಿಸಿದ್ರೆ ನಾವು ಬಂದು ಅಲ್ಲಿ ನೀವು ಮೈಸೂರು ಡಿಸ್ಟ್ರಿಕ್ಟ್ ಎಲ್ಲೇ, ರೂರಲ್ ಡಿಸ್ಟ್ರಿಕ್ಟ್ ಎಲ್ಲಾದರೂ ಪರವಾಗಿಲ್ಲ, ಅರ್ಬನ್ ಆಗಲಿ ರೂರಲ್ ಆಗಲಿ, ನಾವು ಬಂದು ನಮ್ಮದು ಟ್ರೈನ್ಡ್ ಕೌನ್ಸಿಲರ್ಸ್ ಇದ್ದಾರೆ, will give awareness. ಅಂದರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆ ಮಾಹಿತಿ ನೋಡಿಕೊಂಡು ನಿಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ ಏನಾದರೂ ನಾವು ಏನೇ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ತೀವಿ. ಸೊ ನೀವು ಅಲ್ಲೇ ಎಲ್ಲ ಇದ್ದರೆ ನಾವು ಅಲ್ಲಿ ಬಂದು ಕ್ಯಾಂಪ್ ಮಾಡಬೇಕು ಅಂದರೆ ಅದಕ್ಕೊಂದು ಸಣ್ಣ ಸ್ವಲ್ಪ ಮಟ್ಟದ ಖರ್ಚಾಗುತ್ತೆ. ಯಾಕಂದರೆ ನಾವು ಪರಿಕರಗಳು ತರಬೇಕು ಆ ಸೊಲ್ಯೂಷನ್ಗಾಗಲಿ, ಅದು ತುಂಬ ನಾಮಿನಲ್ ಫೀಸು. ಇಲ್ಲ ನೀವು ಫುಲ್ ಯಾರೂ ಇಲ್ಲ, ಒಬ್ಬರು ಇಬ್ಬರು ನಿಮಗೆ ತಪಾಸಣೆ ಬೇಕು ಅನ್ಸಿದ್ರು ಯಾದವಗಿರಿಲಿ ನಮ್ಮ ಸಂಸ್ಥೆ ಇದೆ, ನೀವು ಬಂದರೆ ನಾವಲ್ಲಿ ಈ VIA screening ಎಲ್ಲ ಉಚಿತವಾಗೇ ಮಾಡಿಕೊಡ್ತೀವಿ. ಈ ಲಿಕ್ವಿಡ್ ಬೇಸ್ ಸೈಟಾಲಜಿ ಅಥವಾ ಮುಂದಿನ ಪರೀಕ್ಷೆಗಳಾದರೆ ಅದಕ್ಕೆ ವೆರಿ ನಾಮಿನಲ್ ಫೀಸ್ ತೊಗೋತೀವಿ ನಾವು ಅದನ್ನು. ಸೊ ಮಾಡ್ತೀವಿ. ಬರೀ VIA ಮಾಡೋದಿದ್ರೆ ನಾವು ಉಚಿತವಾಗಿ ಅದನ್ನು ತಪಾಸಣೆ ಮಾಡಿಕೊಡ್ತೀವಿ.
ಓಕೆ, ನಿಮ್ಮನ್ನು ರೀಚ್ ಆಗೋದಕ್ಕೆ ಅಡ್ರೆಸ್ ಅಥವಾ ಇವಾಗ ಗೂಗಲಲ್ಲಿ ಸರ್ಚ್ ಮಾಡಬೇಕಂದ್ರೆ ಏನಂತ ಸರ್ಚ್ ಮಾಡಿದ್ರೆ ನಮಗೆ ಲೊಕೇಶನ್ ಸಿಗುತ್ತೆ?
Public Health Research Institute of India ಅಥವಾ ಪ್ರೇರಣಾ ವಿಮೆನ್ಸ್ ವೆಲ್ನೆಸ್ ಸೆಂಟರ್ ಯಾದವಗಿರಿ ಅಂತ ಹಾಕಿದ್ರೆ ಸಿಗುತ್ತೆ.
Wonderful, wonderful.
ಇದು ಇನ್ನೊಂದು ಹೇಳಬೇಕಂದ್ರೆ ನಾನು ಈಗ ನಾವು ನಮ್ಮ ವತಿಯಿಂದ ಬರೀ ಅವೇರ್ನೆಸ್ ಅಲ್ಲ, ನಾವು ಈಗ ಸದ್ಯದಲ್ಲೇ ನಾವೊಂದು ಮೈಸೂರು ರೂರಲ್ ಡಿಸ್ಟ್ರಿಕ್ಟ್ 200 ಹೆಣ್ಮಕ್ಳಿಗೆ ನಾವು ಸ್ಕೂಲ್ ವ್ಯಾಕ್ಸಿನೇಷನ್ ಪ್ರೋಗ್ರಾಮಲ್ಲಿ ಉಚಿತವಾಗಿ ಲಸಿಕೆ ಕೊಟ್ಟಿದ್ದೀವಿ.
ಅವೇರ್ನೆಸ್ ಕೊಟ್ಬಿಟ್ಟು, ಸ್ಕೂಲ್ ಮಕ್ಳಿಗೆ ಹೋಗಿ ತಂದೆ ತಾಯಿಗೆಲ್ಲ ಕರೆದ್ಬಿಟ್ಟು ಅವ್ರಿಗೆ ಅವೇರ್ನೆಸ್ ಕೊಟ್ಬಿಟ್ಟು, ಸೊ ನೀವು ನಿಮ್ಮ ಹೆಣ್ಮಕ್ಳಿಗೆ ವ್ಯಾಕ್ಸಿನ್ ಹಾಕಿಸಿ ನೀವು ತಪಾಸಣೆ ಮಾಡಿಸ್ಕೊಳ್ಳಿ. ಸೊ ಇಬ್ಬರನ್ನು ತಾಯಿ ಮಕ್ಕಳನ್ನ ನಾವು ಒಂದು ಕಡೆ ಒಟ್ಟುಗೂಡಿಸಿದಾಗ ನೀವು ಅಲ್ಲಿ ಸುಮಾರು ಜನ 200 ಹೆಣ್ಮಕ್ಳು ಕೂಡ ಬಂದು ವ್ಯಾಕ್ಸಿನೇಷನ್ ಉಚಿತವಾಗಿ ಹಾಕ್ಸ್ಕೊಂಡಿದ್ದಾರೆ. ಹಳ್ಳಿ ಸ್ಕೂಲುಗಳು, ಈಗ ನಂಜನಗೂಡಾಗಲಿ, ಈ ಥರ ಹುಣಸೂರು ಡಿಸ್ಟ್ರಿಕ್ಟ್ ಆಗಲಿ ಹಾಗೆ. ಸೊ ಈಗ ವ್ಯಾಕ್ಸಿನ್ಗಳು ಎಲ್ಲ ಕಡೆ ಲಭ್ಯ ಇದೆ. ಈಗ ಸದ್ಯಕ್ಕೆ ಅದು ಉಚಿತವಾಗಿ ಸಿಗ್ತಾ ಇಲ್ಲ. ಸೊ ನಿಮಗೆ ಅಫೋರ್ಡಬಿಲಿಟಿ ಇದ್ದರೆ ನೀವು ದಯವಿಟ್ಟು ನಿಮ್ಮ ಪೀಡಿಯಾಟ್ರಿಷಿಯನ್ ಆಗಲಿ ಅವ್ರ ಹತ್ರ ಹೋದರೆ ವ್ಯಾಕ್ಸಿನ್ ಸಿಗುತ್ತೆ, ಸೊ ಹಾಕ್ಸ್ಕೋಬೋದು.
ಸೊ ಮಕ್ಕಳಿಗೆ ಪಿಡಿಯಾಟ್ರಿಷಿಯನ್ ಹತ್ರ ಹೋಗಬೇಕು. ಅಲ್ಲದೆ ದೊಡ್ಡವರು ಇವಾಗ ವಿದಿನ್ 45 ಇದ್ದಾರೆ, ಹೆಣ್ಣುಮಕ್ಕಳು 30ಸಲ್ಲಿ 20ಸಲ್ಲಿ ಇದ್ದಾರೆ ಅಂತಂದರೆ ಅವರು ಕೂಡ ಹಾಸ್ಪಿಟಲ್ ಅಥವಾ ಡಾಕ್ಟರ್ಸ್ ಹೋಗಿ ಕೇಳ್ಬೋದಾ?
ಹೌದು, ಹಾಕ್ಸ್ಕೋಬೋದು. ಬಟ್ ಅದು ಪ್ರೊಟೆಕ್ಷನ್ ನಾವು ಅಷ್ಟು 100% ಸಣ್ಣ ಮಕ್ಕಳು ಆದಷ್ಟು 100% ಎಫೆಕ್ಟಿವ್ ಅಂತ ಹೇಳಕ್ಕೆ ಬರೋದಿಲ್ಲ. Because already ಅವರು ಸೋಂಕಿಗೆ ಎಕ್ಸ್ಪೋಸ್ ಆಗೋಗಿರ್ತಾರೆ. ಸೊ ಆ್ಯಂಡ್ ಒಂದ್ಸಲ ಎಕ್ಸ್ಪೋಸ್ ಆಗೋದ್ರೆ ಈ ವ್ಯಾಕ್ಸಿನಿಂದ ಅದನ್ನು ಮತ್ತೆ ಝೀರೋ ಮಾಡೋಕ್ಕಾಗಲ್ಲ ಅಥವಾ ತಡೆಗಟ್ಟಕ್ಕಾಗಲ್ಲ. ಸೊ ಯಾವ ತಳಿಗಳು ಇಲ್ವೋ ಅದ್ರ ವಿರುದ್ಧ ಹೋರಾಡುತ್ತಾಗಲಿ, ಈಗ ನಾವು ಯಾವುದೇ ತಳಿಗಳಿಗೆ ಎಕ್ಸ್ಪೋಸ್ ಆಗೋಗಿದ್ರೆ ವ್ಯಾಕ್ಸಿನ್ನು ಹೆಲ್ಪ್ ಆಗಲ್ಲ.
ಓಕೆ, ಫೈನ್. ಡಾಕ್ಟರ್, ಹೆಣ್ಣು ಮಕ್ಕಳ ಆರೋಗ್ಯ ಅಂದರೆ she is like backbone of family. ಅವ್ರು ಚೆನ್ನಾಗಿದ್ದರೆ ಇಡೀ family everything will fall in place ಅಂತಾರೆ, ಎಲ್ಲವೂ ಸರಿಗಿರುತ್ತೆ ಅಂತ. ಹೆಣ್ಣು ಮಕ್ಕಳ ಹೆಲ್ತ್ ಬಗ್ಗೆ ತುಂಬ ಕೇರ್ ತೊಗೊಂಡು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡ್ತಾ Public Health Research Institute of India ವತಿಯಿಂದ ಇಷ್ಟು ಒಳ್ಳೆಯ ಅವೇರ್ನೆಸ್ ಪ್ರೋಗ್ರಾಮ್ನ ನೀವು ಕೈಗೊಂಡಿರೋದು ನಿಜವಾಗ್ಲೂ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆನೇ ಕೊಡ್ತಾ ಇದ್ದೀರಾ ಅಂತ ಹೇಳಬೇಕು. What you want to give a message to our audience? ಏನು ಮೆಸೇಜನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಇದು ನೋಡಿ, ನೀವು ಇವ್ರು ಹೇಳ್ದಂಗೆ ಹೆಣ್ಮಕ್ಳು ಸಂಸಾರದ ಬೆನ್ನೆಲುಬು. ಸೊ ಒಂದು ಹಂತ ನಿಮ್ಮಲ್ಲಿರೋ ಯಾರೇ ಮನೇಲಿರೋ ಹೆಣ್ಮಕ್ಳು 9ರಿಂದ 14 ವಯಸ್ಸಲ್ಲಿ ಹೆಣ್ಮಕ್ಳಿದ್ರೆ ಖಂಡಿತ ಅವ್ರಿಗೆ ದಯವಿಟ್ಟು ವ್ಯಾಕ್ಸಿನ್ ಕೊಡಿಸಿ. ಇನ್ನು ಸ್ವಲ್ಪ ದಿನದಲ್ಲೇ ಅದು ನಮ್ಮ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ ಬಂದ್ಬಿಡ್ಬೋದು, ಅವಾಗ ಖಂಡಿತ ಹಾಕ್ಸ್ಕೊಳ್ಳಿ. ಇಲ್ಲಾಂದರೆ ಈಗಲೇ ನಿಮ್ಗೆ ಆ ಮಕ್ಕಳು 14 ವರ್ಷ ದಾಟ್ಬಿಡ್ತಾರೆ ಅಂತ ಆತಂಕ ಇದ್ದರೆ, ಸೊ ಈಗ ಪ್ರೈವೇಟಲ್ಲಿ ಅದು ಅವೈಲೇಬಲ್ ಇದೆ, ಎಷ್ಟೊಂದು ವ್ಯಾಕ್ಸಿನ್ಸ್ ಇದೆ ಅದರಲ್ಲಿ. ಗಾರ್ಡಾಸಿಲ್ 9 ಅಂತಿದೆ, 4 ಅಂತಿದೆ, ಸರ್ವವ್ಯಾಕ್ ಅಂತಿದೆ. ಈಗ ಒಂದು ಹೆಮ್ಮೆ ಅಂದರೆ ನಮ್ಮದು ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ, ನಮ್ಮದೇ ಭಾರತದ ಸಂಸ್ಥೆ, ನಮ್ಮದು ಸ್ವಂತ ಒಂದು ವ್ಯಾಕ್ಸಿನ್ ಸರ್ವವ್ಯಾಕ್ ಅಂತ ತಂದಿದ್ದಾರೆ. ಅದು ಕ್ವಾಡ್ರವ್ಯಾಲೆಂಟ್ ವ್ಯಾಕ್ಸಿನ್, ಅಂದರೆ 4 ತಳಿಗಳ ವಿರುದ್ಧ ಅದು ನಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದು ಕೈಗೆಟುಕೋ ದರದಲ್ಲೇ ಇದೆ, ಅದು ಏನು ತುಂಬ ಏನು ಕಾಸ್ಟ್ಲಿ ಅಲ್ಲ. ಸೊ ಈಗ ಸರ್ವವ್ಯಾಕ್ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ಸೊ ಅದನ್ನು ಹಾಕ್ಸ್ಕೋಬೋದು. ನಿಮ್ಮ ಮಕ್ಕಳ ತಜ್ಞರು ಅಥವಾ ಎಲ್ಲ ಫಿಸಿಷಿಯನ್ಸ್ ಹತ್ರ ಹೋದರೂ ಹಾಕ್ಕೊಡ್ತಾರೆ, ಅದನ್ನು ಖಂಡಿತ ಹಾಕ್ಸ್ಕೊಳ್ಳಿ. ಯಾಕಂದರೆ 14 ವಯಸ್ಸು ದಾಟ್ಬಿಟ್ರೆ ಈ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಆವಾಗ ನಮಗೆ 3 ಡೋಸು ಎಲ್ಲ ಬೇಕಾಗುತ್ತೆ. ಈಗಲೇ ಹಾಕ್ಸ್ಕೊಂಡ್ರೆ 1ರಿಂದ 2 ಡೋಸಲ್ಲಿ ಆಗುತ್ತೆ. ಸೊ ದಯವಿಟ್ಟು ಅದು ಪ್ರಾಥಮಿಕವಾಗಿ ಮಾಡ್ಕೊಳ್ಳಿ. ಅದಲ್ದಿರ ಮನೇಲಿರೋ ಹೆಂಗಸರು 30 ವರ್ಷ ಮೇಲ್ಪಟ್ಟಿದ್ದರೆ, 60 ವರ್ಷದ ಒಳಗಡೆ ಇದ್ದವರು 30 to 60 years screening ಮಾಡಿಸ್ಕೊಳ್ಳಿ ನಿಯಮಿತವಾಗಿ. ಎವ್ರಿ 3 to 5 years ನಿಮ್ಮ ಗೈನಕಾಲಜಿಸ್ಟ್ನ ನೋಡೇ ನೋಡ್ತೀರಾ ಯಾವ್ದಾದ್ರು ಕಾರಣಕ್ಕೆ ಹೋದಾಗ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳಿ. ಪಾಸಿಟಿವ್ ಬಂದಾಗ ಅದು ಏನು ಬೇಕೋ ಅದು ತೊಗೊಂಡ್ರೆ ನಿಮಗೆ ಸಣ್ಣ ಮಟ್ಟದ ಒಂದು ಸಣ್ಣ ಆಪ್ರೇಷನ್ ಅಂತ ಹೇಳ್ತಿರೋ ಟ್ರೀಟ್ಮೆಂಟಿಂದಾನೇ ನಿಮಗೆ ಅದು ತಡೆಗಟ್ಬೋದು. ಸೊ ಅದನ್ನು ಉಲ್ಬಣಗೊಡಕ್ಕೆ ಉಲ್ಬಣಗೊಳ್ಸೋಕ್ಕೆ ಬಿಡ್ದಿರಾ ಪ್ರಾಥಮಿಕ ಹಂತದಲ್ಲೇ ಅದನ್ನು ನೀವು ತೋರಿಸ್ಕೊಳ್ಳೋದು ಉತ್ತಮ. ಸೊ ತಾಯಿ ಮಗಳು ಇಬ್ಬರೂ ಇದರಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಖಂಡಿತ ನಾವು ಈ WHO ಒಂದು ಗೋಲ್ ಕೊಟ್ಟಿದೆ ನಮಗೆ, ವಿಶ್ವ ಆರೋಗ್ಯ ಸಂಸ್ಥೆ, 2030 ಅಷ್ಟೊತ್ತಿಗೆ ಆದಷ್ಟು ಸರ್ವೈಕಲ್ ಕ್ಯಾನ್ಸರ್ ಎಲಿಮಿನೇಟೇ ಮಾಡಿಬಿಡಬೇಕು ಅಂತ. ಸೊ ಈಗ ಎಷ್ಟೋ ದೇಶಗಳು, ಈಗ ಆಸ್ಟ್ರೇಲಿಯಾ ಅಂತ ದೇಶಗಳು ಆಲ್ಮೋಸ್ಟ್ ಎಲಿಮಿನೇಟ್ ಮಾಡಿಬಿಟ್ಟಿದೆ ಸರ್ವೈಕಲ್ ಕ್ಯಾನ್ಸರ್. ಬಟ್ ಭಾರತದ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಇನ್ನು. ನಮ್ಮಲ್ಲಿ ಅವೇರ್ನೆಸ್ಸು ಇಲ್ಲ, ವ್ಯಾಕ್ಸಿನೇಷನು ಇಲ್ಲ, ಸ್ಕ್ರೀನಿಂಗ್ ಮೆಥಡ್ಸ್ ಇನ್ನೂ ನಾವು ತುಂಬ ಮುಂದುವರಿಬೇಕಾಗಿದೆ. ಸೊ ಹಾಗಾಗಿ ದಯವಿಟ್ಟು ನಾವೆಲ್ಲರೂ ಕೈ ಜೋಡಿಸಿದ್ರೆ ಒಂದು ಹಂತದ ಮಟ್ಟಿಗೆ ನಾವು ಈ ಕಾಯಿಲೆಯಿಂದ ನಾವು ಪ್ರೊಟೆಕ್ಷನ್ ತೊಗೋಬೋದು ಅಂತ ಅನ್ಸುತ್ತೆ.
ಖಂಡಿತ ಮ್ಯಾಮ್, ನಿಮ್ಮ ಸಂಸ್ಥೆಯ ಪರವಾಗಿ ಒಂದು ಹೆಜ್ಜೆ ನೀವು ಮುಂದೆ ಇಟ್ಟಿದ್ದೀರಾ. ನಮ್ಮ ಎಪಿಸೋಡ್ನ ನೋಡಿದ ಮೇಲೆ ಬಹುಶಃ ಆ ಅವೇರ್ನೆಸ್ ಎಲ್ಲರಿಗೂ ಬಂದು ಎಲ್ಲರೂ ವ್ಯಾಕ್ಸಿನೇಷನ್ ತಗೊಂಡು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ನಿಮ್ಮ ಜೊತೆಗೆ ಅಥವಾ ನಮ್ಮ ಜೊತೆಗೆ ನೀವು, ನಿಮ್ಮ ಜೊತೆಗೆ ನಾವು ಕೈ ಜೋಡಿಸ್ತಾ ಖಂಡಿತ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಒಂದು ಸಕ್ಸಸ್ಫುಲ್ ಕ್ಯಾಂಪೇನ್ ಆಗಿ ಮಾಡ್ತಾ ಎಲ್ಲರೂ ಹೆಲ್ದಿಯಾಗಿರೋದನ್ನ ನೋಡಿ ಖುಷಿ ಪಡೋಣ ಅಂತ ನಾನು ಹೇಳ್ತೀನಿ. Thank you very much for this wonderful awareness program. ನಮಸ್ಕಾರ.